ಸರ್, ಇವತ್ತಿನ ದಿನಗಳಲ್ಲಿ ಚಕ್ಕೆ ಅಂತ ನಾವು ಕರಿತೀವಲ್ಲ, ದಿನನಿತ್ಯ ಸಾಂಬಾರ ಪದಾರ್ಥಗಳು ಬೇಕೇ ಬೇಕು.
ಹ್ಞೂ ಹ್ಞೂ. ಹೌದು.
ಒಂದು ಧನಿಯಾ ಮಿಲ್ ಮಾಡಿಸ್ತೀವಿ ಅಂತಂದ್ರೆ ಅದಕ್ಕೆ ಬೇಕು. ಆಮೇಲೆ ರೈಸ್ ಬಾತ್ ಇರ್ಬೋದು, ಟೊಮೊಟೊ ಬಾತ್, ಇನ್ನಿತರ ಯಾವುದೇ ದಿನನಿತ್ಯ ತಿಂಡಿಗಳಿಗೆ ಬೇಕು.
ಹ್ಞೂ
ಅದಕ್ಕೆ ನೀವು ಈ ಎಲೆನ ಫಸ್ಟು ಬಳಸ್ತೀರಾ.
ಹ್ಞೂ ಹ್ಞೂ
ಇದು ಏನಕ್ಕೆ ಬರುತ್ತೆ ಹೇಳಿ ಸರ್? ಇದು
ಹ್ಞೂ. ಪಲಾವ್ಗಾ?
ಪಲಾವ್ ಬರುತ್ತೆ, ರೈಸ್ ಬಾತಿಗೆ ಬರುತ್ತೆ. ನೀವು ಹೆಂಗೆ ಕಂಡು ಹಿಡಿತೀರಾ ಇದು?
ಹ್ಞೂ.
ಅಲ್ಲ, ಹೆಂಗೆ ಕಂಡು ಹಿಡಿತೀರಾ ಸರ್? ಇಲ್ಲಿ ಅಗದ್ಬಿಟ್ಟು ನೋಡಿ ಸರ್, ಇದನ್ನು ತಿನ್ನಿ ಸರ್, ಏನು ಭಯ ಪಡ್ಬೇಡ್ರಿ, ಅಲ್ಲಿ ಅಗಿರಿ ಸರ್, ಅದು ಅಗಿರಿ ಸರ್, ಅಗದ್ಬಿಟ್ಟು ಹೇಳ್ರಿ.
ಸ್ವಲ್ಪ ಸ್ವೀಟು, ಸ್ವಲ್ಪ ಖಾರ, ಲವಂಗ.
ಸ್ವಲ್ಪ ಖಾರ ಆಗ್ತದೆ, ಅದರಿಂದ ಅದು ಚಕ್ಕೆ ಅನ್ನೋದು ಗೊತ್ತಾಗುತ್ತೆ.
ಹಾಂ.
ಆಮೇಲೆ ಪ್ರಯೋಜನ ಏನು ಅಂದರೆ, ಇದು ಹೂವು ಸರ್, ಇದು ಇದನ್ನು ಇಲ್ಲೇ ಇದೆ ನೋಡಿ ಸರ್, ಇಲ್ಲಿ ಪೂರ್ತಿ ಕಾಣುತ್ತೆ.
ಹ್ಞೂ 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 ಹ್ಞೂ
ಈ ಎಲೆ ಬೀಜ ಅದಕ್ಕಿಂತ ಮುಂಚೆ ಕಿತ್ಕೊಂಡ್ರೆ ನಾವು ಸಾಂಬಾರು ಪದಾರ್ಥಕ್ಕೆ ಈ ಹೂವನ್ನು ಬರುತ್ತೆ.
ಹ್ಞೂ
ನಿಮಗೆ ಚಕ್ಕೆ ಯಾವ ರೀತಿ ಹಾರ್ವೆಸ್ಟ್ ಮಾಡಬೇಕು ಅಂತಂದರೆ ಸರ್, ಇವಾಗ
ಹ್ಞೂ
ಇದಿದೆಯಲ್ಲ ಈ ಕಡ್ಡಿಗಳು, ಈ ಕಡ್ಡಿಗಳು ನಮಗೆ ಕೈಗಾತ್ರದಲ್ಲಿ ಆಗಬೇಕು.
ಹ್ಞೂ. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮರ, ಇವಾಗ ಮರ ಕೆಲಸ ಅಂದರೆ ಏನಂತೀವಿ ಸರ್, ಇದು ಫರ್ನಿಚರೆಲ್ಲ ರೆಡಿ ಮಾಡ್ತಾರಲ್ಲ, ಅವ್ರು ತೋಬಡ ಅನ್ನೋದು ಹೊಡಿತಾರಲ್ಲ, ಆ ತೋಬಡ ಅನ್ನೋದು ಹೊಡೆಯೋದನ್ನ ಈ ಕಡ್ಡಿಗಳು ಕಟ್ ಮಾಡ್ಕೊಂಡಿದ್ದ ಜಾಗದಲ್ಲಿ ಉಜ್ಜಬೇಕು ಚೆನ್ನಾಗಿ, ಅದು ಕಲರ್ ಬರಬೇಕು ಅಂದರೆ ಈ ಥರ ಸೀಳ್ ಕೊಡ್ಬೇಕು.
ಹ್ಞೂ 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 ಹ್ಞೂ
ಅದಕ್ಕೆ ಸೀಳ್ ಕೊಟ್ಟಾಗ ಓಪನ್ ಆಗುತ್ತೆ ಹಿಂಗೆ ಪೇಪರ್ ಥರ.
ಹ್ಞೂ
ಅದು ಫೋಲ್ಡ್ ಮಾಡಿಬಿಟ್ಟು ನೀವು ಎಲ್ಲಾದರೂ ಬಿಸಿಲಲ್ಲಿ ಒಣಗಿಸಿದ್ರೆ ಅದು ಚಕ್ಕೆ ಆಗುತ್ತೆ.
ಹ್ಞೂ
ಆಮೇಲೆ ಇವಾಗ ಆಯಿಲು ಸಹ ತೆಗಿತಾ ಇದ್ದಾರೆ ರೈತರು.
ಹ್ಞೂ ಹ್ಞೂ.
ಕಮರ್ಷಿಯಲಾಗಿ ಮಾಡೋದ್ಕಿಂತ ಒಂದು 5-5 ಗಿಡ ಹಾಕೊಂಡ್ರೆ ಬೆಸ್ಟು. ಈ ಎಲೆಗಳು ಸರಿ, ಇವಾಗ ಒಂದು 10 ಎಲೆ ಇಟ್ಬಿಟ್ಟು 5 ರೂಪಾಯಿ ಕೊಟ್ಟು ಪ್ಯಾಕೆಟ್ ಮಾಡಿ ಮಾರಾಟ ಮಾಡಿದ್ರೆ ಅವ್ನಿಗೆ ಲಾಸ್ ಆಗಲ್ಲ ರೈತನಿಗೆ.
ಹೌದೌದೌದು.
ಹಾಂ, ಚಕ್ಕೆನೂ ಅಷ್ಟೇ, ಇವಾಗ ಒಂದು 200 ರೂಪಾಯಿ ಬೇಡ ಸರ್, 100 ರೂಪಾಯಿ ಅಂತ ಲೆಕ್ಕ ಹಾಕೊಂಡ್ರು ನಾನು ಒಂದು 10 ಗಿಡದಿಂದ 10 kg ಸಿಕ್ತು ಅಂತಂದರೆ ಒಂದು 1000 ರೂಪಾಯಿ ದುಡ್ಡಾಯಿತು
ಹಾಂ. ಎಲೆನ ಫಾರ್ಮಿಂಗ್ ಮಾಡಬೇಕು ಅಂದರೆ, ಕಟ್ ಮಾಡಬೇಕು ಅಂದರೆ ಎಷ್ಟು ಏಜ್ ಆಗಿರ್ಬೇಕು, ಯಾವ ಥರ ಇರಬೇಕು ಎಲೆ?
ಸರ್. ಇವಾಗ ಬಂದಿದೆ ಇದು ಎಲೆ ಎಲ್ಲ, ಎಲೆ ಎಲ್ಲ ಬಂದಿದೆ ನೋಡಿರಿ.
ಎಲೆ ಬಂದಿದೆಯಾ ಈಗ?
ಆಮೇಲೆ ರೈತರಿಗೆ ಇನ್ನೊಂದು ಅನುಕೂಲ ಏನು ಅಂತಂದರೆ, ಒಂದು ನಿಮಿಷ ಸರ್, ಇದು ಬೀಜಗಳು ಸರ್. ಇದು
ಹ್ಞೂ ಹ್ಞೂ ಹ್ಞೂ
ಒಬ್ಬ ರೈತಂಗೆ ಎಲೆಯಲ್ಲಿ ಉಪಯೋಗ ಆಯಿತು, ಈ ಪತ್ರೆಯಲ್ಲಿ ಉಪಯೋಗ ಆಯಿತು, ಆಮೇಲೆ ಚಕ್ಕೆಲಿ ಉಪಯೋಗ ಆಯಿತು.
ಹ್ಞೂ ಹ್ಞೂ
ನೆಕ್ಸ್ಟ್ ಬೀಜ, ಈ ಬೀಜ ತೆಗೆದ್ಬಿಟ್ಟು ಗಿಡ ಮಾಡಿದ್ರೆ ಅದ್ರಲ್ಲಿ ದುಡ್ಡು ಬಂತು ಸರ್.
ಹ್ಞೂ ಹ್ಞೂ. ಎಲ್ಲದರಲ್ಲೂ ಉಪಯೋಗ ಇದು.
4 ಪ್ರಯೋಜನ ಇದ್ರಲ್ಲಿ ಸಿಗುತ್ತೆ ರೈತರುಗಳಿಗೆ. ಯಾವುದೇ ರೈತ ಬೆಳೆದಿರಲಿ ಸರ್, ಆ ರೈತಂಗೆ ಇನ್ನೊಬ್ಬ ರೈತ ಮಾಹಿತಿ ಕೊಡ್ಬೇಕು, ಇಲ್ಲ ಮುಂದೆ ಕೃಷಿ ಮಾಡ್ತೀವಿ ಅನ್ನೋರಿಗೆ ಮಾಹಿತಿ ಕೊಡ್ಬೇಕು.
ಹ್ಞೂ, ಆಯ್ತು ಕೊಡು. ಇಲ್ಲ.
ತಾನೊಬ್ಬನೇ ಬೆಳೆದು ತಾನೇ ತಿನ್ನಬೇಕು, ಇಲ್ಲಿರ್ತೀವಿ ಅದೆಲ್ಲ ಸುಳ್ಳು ಸರ್.
ಹ್ಞೂ
ಪ್ರತಿಯೊಬ್ರಿಗೂ ಹಂಚೋಬೇಕು ಏನಾಯ್ತು ಅದನ್ನು. ಅವಾಗ ಅವನು ಬೆಳಿತಾನೆ ರೈತ, ಇನ್ನೊಬ್ರು ಹೇಳಿದ್ರು ಬೆಳಿತಾರೆ.
ಹ್ಞೂ.
ಏನು ಪರಸ್ಪರ ಏನು ಕಾಂಪಿಟೇಷನ್ ಇಲ್ವಲ್ಲ ಸರ್.
ಹೌದು
ಅವರೆಲ್ಲ ಬೆಳೀತಾರೆ, ಇವರೆಲ್ಲ ಬೆಳೀತಾರೆ, ಮಾರ್ಕೆಟ್ ಅವರೆಲ್ಲ ಕಂಡ್ಕೊಂಡಿರ್ತಾರೆ, ಇವರೆಲ್ಲ ಕಂಡ್ಕೊಂಡಿರ್ತಾರೆ.
ಹೌದು ಹೌದು.
ಗ್ರಾಹಕರನ್ನ ನಾವೇ ಸಂಪಾದನೆ ಮಾಡ್ಕೋಬೇಕು.
ಹ್ಞೂ
ಮೇಯ್ನಾಗಿ ಏನು ಮಾಡ್ತೀವಿ, ತಗೊಂಡೋಗ್ತೀವಿ, ಎಲ್ಲ ಕೊಡ್ತೀವಿ. ನಾವು ರೈತರಿಗೆ ಆಮೇಲೆ ಕೆಲವು ಪ್ರದೇಶಗಳಲ್ಲಿ ನಾವೇ ಸಂತೆ ಥರ ಮಾಡ್ಕೊಂಡು ಇಟ್ಕೊಂಡು ಮಾರಿದ್ರೆ ನಮಗೇನು ನಾಚಿಕೆ ಅನ್ನೋದು ಬಿಡಬೇಕು ಸರ್.
ಹ್ಮ್.
ನಾವೇನೇ ಅಫಿಷಿಯಲ್ ಆಗಲಿ ಇನ್ನೊಂದಾಗಲಿ ನಿಂತು ಮಾರಿದಾಗ ನಮಗೆ ದುಡ್ಡು ಬರುತ್ತೆ.
ಹ್ಮ್.
ಬಂದಿದ್ದೆಲ್ಲ ನಮಗೆ, ನಾನು ಬೇರೆಯವ್ರಿಗೆ ಕೊಡ್ತೀವಿ ಸರ್.
<laughs> ಹೌದು.
ನಾವು ಸ್ವಂತ ನಿಂತು ಮಾಡಿದ್ರೆ ನಮಗಿದು.
ಹ್ಮ್.
ನಾವು ಕೃಷಿ ಕಾರ್ಮಿಕರನ್ನ ನಂಬಿ ಮಾಡ್ತೀವಿ ಇವತ್ತಿನ ದಿನಗಳಲ್ಲಿ ಅಂದರೆ ಆಗಲ್ಲ. ಒಂದು ದಿನಕ್ಕೆ 800 ರೂಪಾಯಿ ಕೊಡಬೇಕು.
ಸುಳ್ಳು. ಹೌದು.
ಅವರು ಊಟ ತಿಂಡಿ ವಗೈರೆ ಇನ್ನೇ ಏನೇ ಮಾಡಿದ್ರು ಅವ್ರಿಗೆ ಕೊಟ್ಟೇ ಕೊಡಬೇಕು,
ಇನ್ನೊಂದು ಟೈಮಿಂಗ್ಸ್ ಇಟ್ಕೊಂಡು ಕೆಲಸ ಮಾಡ್ಸಕ್ ಆಗೋದಿಲ್ವಲ್ಲ ಸರ್ ಅದು.
ಆಗಲ್ಲ.
<laughs>
ಈ ಚಕ್ಕೆ ಸ್ಮೆಲ್ ನೋಡಿ ಸರ್, ಇದು ಎಲೆದ ಕಾಯಿ ಬೀಜದ ಸ್ಮೆಲ್ ಗೊತ್ತಾಗ್ಬಿಡುತ್ತೆ ನಿಮಗೆ,
ಹ್ಮ್. ಹೌದು.
ಸಖತ್ ಸ್ಮೆಲ್ ಬರುತ್ತೆ.